Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ನೋಡೋಣ ಬನ್ನಿ. ಈ ಕಡೆ ರೋಹಿಣಿ ಪೂಜನಿಗೆ ಫೋನ್ ಮಾಡ್ತಾ ಇರ್ತಾಳೆ. ಪೂಜಾ ಆಟೋದಲ್ಲಿ ಹೋಗ್ತಾ ಇರಬೇಕಾದ್ರೆ, ಏನು ರೋಹಿಣಿ ಪದೇ ಪದೇ ಫೋನ್ ಮಾಡ್ತಾ ಇದೆಯಲ್ಲ ಅಂದರೆ, ಏ ಪೂಜಾ, ನೀನು ಆ ಸೂರ್ಯಂದು ಮೊಬೈಲು ದೂರ ಬಿಸಾಕಬೇಕು ತಾನೇ, ಬಿಸಾಕಿದ್ಯಾ ಅಲ್ವಾ ಅಂತ ಕೇಳಿದಾಗ, ಹ್ಞೂ ಕಣೆ ಬಿಸಾಕಿದ್ದೀನಿ, ಎಷ್ಟು ಸತಿ ಹೇಳಬೇಕೆ ನಿನಗೆ ಅಂತ ಹೇಳಿದಾಗ, ಏ ನೋಡೆ ಯಾವುದೇ ಕಾರಣಕ್ಕೂ ಅದು ಸಿಗಬಾರ್ದು, ಅದೇನಾದ್ರು ಸೂರ್ಯನಿಗೆ ಸಿಕ್ಕಿದ್ರೆ ಅಷ್ಟೇ ನನ್ನ ಕತೆ ಆಮೇಲೆ ಅಂತ ಹೇಳಿದಾಗ, ಏ ಏನು ಯೋಚನೆ ಮಾಡಬೇಡ ಇರೇ, ನಾನು ಈಗಲೇ ಬಿಸಾಕಿದ್ದೀನಿ ಅಂತ ಹೇಳಿ ಅವಳು ಆ ಬ್ಯಾಗನ್ನು ಮುಟ್ಟಿ ನೋಡ್ಕೊಳ್ಬೇಕಾದ್ರೆ ಇಲ್ಲಿ ಯಾವುದು ಇರೋಲ್ಲ ಮೊಬೈಲು. ಅಯ್ಯೋ ಮೊಬೈಲ್ ಎಲ್ಲೋಯ್ತು ಇನ್ನು ಹೇಳ್ಬಿಟ್ಟು ಇವಳು ಬಿಡಲ್ವಲ್ಲ ಅಂದ್ಕೊಂಡು ಗಾಬರೀಲಿ ಇರಬೇಕಾದ್ರೆ, ಏ ನಿಜ ಹೇಳೆ ಅಂದಾಗ, ಏನೇ ನಿನ್ನ ಮಾತಿನ ಅರ್ಥ, ಅದೇನು ಸಿಗಲೇಬಾರ್ದು ಅಂತ ಅಂದರೆ ಹಾಗಾದರೆ ಅದನ್ನು ನಾವು ಗುಂಡಿ ತೋಡಿ ಹೂತು ಹಾಕಬೇಕಷ್ಟೇ, ನಾನು ಜನ ಇಲ್ಲದ ಕಡೆ ಬಿಸಾಕಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿರು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಪೂಜಾ, ಅಯ್ಯೋ ಏನಾಗೋಯ್ತು, ನಾನು ಎಲ್ಲಿ ಬಿಟ್ಟೆ, ಏನು ಅದು ಎಲ್ಲಿ ಕಳೆದೋಯ್ತಪ್ಪ ಅಂತ ಹೇಳಿ ಅಂದ್ಕೊಂಡು ಹಾಗೆ ಗಾಬರಿ ಆಗ್ತಾಳೆ. ಆಮೇಲೆ ಹೆಂಗಿದ್ರು ಈ ಫೋಟೋ ಹೆಂಗಿದ್ರು ವೀಡಿಯೋ ಎಲ್ಲ ಅದು ವಿಡಿಯೋ ಎಲ್ಲ ಆಗಿದೆ, ಎಲ್ಲ ನೋಡಿರ್ತಾರೆ, ಇನ್ಯಾಕೆ ನನಗೆ ಇನ್ಯಾಕೆ ಇನ್ನು ತಲೆ ಕೆಡಿಸ್ಕೊಳ್ಳೋದು ಬಿಡು ಅಂತ ಹೇಳಿ ಸುಮ್ಮನಾಗ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಈ ಪೂಜೆ ಮಾಡೋ ಎಡವಟ್ಟಿನಿಂದ ಸೂರ್ಯನಿಗೆ ನಿಜ ಎಲ್ಲ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಇನ್ನೇನು ಆ ಮನೆ ಅದೆಲ್ಲ ಬಗೆ ಸಮಸ್ಯೆ ಅರಿಯತ್ತೆ. ಹಾಗೆ ಛಾಯನ್ ಕರ್ಕೊಂಬಂದು ನಿಜ ಎಲ್ಲ ಮನೆಯವ್ರ ಮುಂದೆ ಹೇಳ್ತಾನೆ ಅನಿಸುತ್ತೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಮೀನಾನ ಕಿಡ್ನಾಪ್ ಆಗುತ್ತೆ. ಈ ಕಡೆ ಸೂರ್ಯ ಮೀನಾನ ಹುಡುಕ್ಬೇಕು ಅಂತ ಹೇಳಿ ಹೋಗ್ತಾನೆ. ಹಗಲು ರಾತ್ರಿ ಅಂದಿರ ಅವಳನ್ನ ಹುಡುಕ್ತಾ ಇರ್ತಾನೆ. ಆದರೆ ಮೀನಾ ಅವಳಿಗೆ ಸಿಗ್ತಾಳ ಇಲ್ವೋ ಮುಂದಿನ ಸಂಚಿಕೆಗಳಲ್ಲಿ ತಿಳಿಬೋದು. ಆದರೆ ಮೀನಾ ಹೇಗೆ ಕಿಡ್ನಾಪ್ ಆಗ್ತಾಳೆ, ಅವಳು ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಆಗತ್ತಾ ಇಲ್ವೋ, ಸೂರ್ಯ ಅವಳನ್ನ ಕಾಪಾಡ್ತಾನ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.